ಸ್ನೇಹಿತರೆ ಹಾಗೂ ಆರನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಿಗೆ ಸ್ವಾಗತ. ಈ ತರಗತಿಯಲ್ಲಿ ಆರನೆಯ ತರಗತಿಯ ಗಣಿತ ಪ್ರಕಾಶ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಅಧ್ಯಾಯ ಎರಡು ರೇಖೆಗಳು ಮತ್ತು ಕೋನಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಆರನೆಯ ತರಗತಿಯ ಭಾಗ ಒಂದು ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಗಣಿತ ಪ್ರಕಾಶದ ಘಟಕವಾದ ರೇಖೆಗಳು ಮತ್ತು ಕೋನಗಳು ಈ ಘಟಕದಲ್ಲಿ ಮೊದಲನೇದಾಗಿ ಕೆಲವು ಜ್ಯಾಮಿತಿಯ ಮೂಲಭೂತ ಪರಿಕಲ್ಪನೆಗಳ ಬಗ್ಗೆ ತಿಳಿಯೋಣ. ಆ ಮೂಲಭೂತ ಪರಿಕಲ್ಪನೆಗಳಲ್ಲಿ ಮೊದಲನೇ ಬರ್ತಕ್ಕಂಥದ್ದು ಬಿಂದು, ಆಮೇಲೆ ರೇಖೆಗಳು, ನಂತರ ಕಿರಣಗಳು, ರೇಖಾಖಂಡಗಳು, ಕೋನಗಳು. ಇವು ಜ್ಯಾಮಿತಿಯಲ್ಲಿ ಬರ್ತಕ್ಕಂಥ ಮೂಲಭೂತ ಕರಿ ಪರಿಕಲ್ಪನೆಗಳ ಬಗ್ಗೆ ಈಗ ಒಂದೊಂದಾಗಿ ಚರ್ಚೆ ಮಾಡೋಣ. ಮೊದಲನೇದಾಗಿ ಬಿಂದು ಅಂದ್ರೆ ಏನು? ಬಿಂದು ಬಿಂದು ಅಂದ್ರೆ ಒಂದು ಪೆನ್ಸಿಲ್ನ ಚೂಪಾದ ತುದಿಯನ್ನ ನಾವು ಒಂದು ಚುಕ್ಕಿ ರೀತಿ ಇಟ್ಟು ಅಂದ್ರೆ, ಒಂದು ಹಾಳೆ ಮೇಲೆ ಒಂದು ಚುಕ್ಕಿಯನ್ನು ಇಟ್ಟು ಅಂದ್ರೆ ಅದಕ್ಕೆ ಬಿಂದು ಅಂತ ಕರೆಯಲಾಗ್ತದೆ. ಅಂದ್ರೆ ಬಿಂದು ಯಾವಾಗಲೂ ನಿಖರವಾದ ಸ್ಥಾನವನ್ನ ನಿರ್ಧರಿಸ್ತದೆ. ಒಂದು ಬಿಂದು ನಿಖರವಾದ ಸ್ಥಾನವನ್ನ ನಿರ್ಧರಿಸ್ತದ. ರೇಖಾಗಣಿತದಲ್ಲಿ ಅತ್ಯಂತ ಸರಳವಾದ ಆಕೃತಿ ಯಾವ್ದಪ್ಪ ಅಂದ್ರೆ ಬಿಂದು. ರೇಖಾಗಣಿತದಲ್ಲಿ ಅತ್ಯಂತ ಸರಳವಾದ ಆಕೃತಿ ಯಾವ್ದಪ್ಪ ಅಂದ್ರೆ ಅದು ಬಿಂದು ಆಗಿರ್ತದ. ಇದಕ್ಕೆ ಉದ್ದ, ಅಗಲ ಅಥವಾ ಎತ್ತರಗಳು ಇರಲ್ಲ. ಅಂದ್ರೆ ಒಂದು ಬಿಂದುವನ್ನು ಸೂಚಿಸ್ತಕ್ಕಂತ ಕೆಲವು ಮಾದರಿಗಳು ನೋಡಿದಾಗ ಕೈವಾರದ ತುದಿ ಇರ್ಬೋದು, ಪೆನ್ಸಿಲ್ನ ಚೂಪಾದ ತುದಿ ಇರ್ಬೋದು, ಸೂಜಿಯ ಮೊನಚಾದ ತುದಿಗಳಿರ್ಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ರೇಖಾಖಂಡ. ರೇಖಾಖಂಡ ಅಂದ್ರೆ ಎರಡು ಬಿಂದುಗಳನ್ನ ಸೇರಿಸಿದಾಗ ಉಂಟಾಗುವ ಆಕೃತಿ ರೇಖಾಖಂಡ ಆಗಿರ್ತದ. ಎರಡು ಬಿಂದುಗಳನ್ನ ಸೇರಿಸಿದಾಗ ಉಂಟಾಗ್ತಕ್ಕಂಥ ಆಕೃತಿನ ಅದು ರೇಖಾಖಂಡ ಆಗಿರ್ತದ. ರೇಖೆಲ್ಲ ರೇಖಾಖಂಡವಾಗಿರ್ತದ. ಇದು ಆರಂಭಿಕ ಮತ್ತು ಅಂತಿಮ ಬಿಂದುವನ್ನ ಹೊಂದಿರ್ತದ. ಆರಂಭಿಕ ಮತ್ತು ಅಂತಿಮ ಬಿಂದುವನ್ನ ಹೊಂದಿರ್ತದ. ಉದಾಹರಣೆಗೆ ಇಲ್ಲಿ ಎ ಬಿ ಒಂದು ರೇಖಾಖಂಡವನ್ನ ಕೊಡಬಹುದು. ಎ ಬಿ ರೇಖಾಖಂಡ.
ನೆಕ್ಸ್ಟ್ ಬರ್ತಕ್ಕಂಥ ಪರಿಕಲ್ಪನೆ ರೇಖೆ. ನಾವು ರೇಖೆ ಅಂತ ಎದಕ್ಕೆ ಕರೀಲಾಗ್ತದಂದ್ರೆ, ರೇಖೆ ಅನ್ನೋದು ಎರಡು ವಿರುದ್ಧ ವಿರುದ್ಧ ದಿಕ್ಕಿನಲ್ಲಿ ಎರಡು ವಿರುದ್ಧ ದಿಕ್ಕಿನಲ್ಲಿ ಅಂತ್ಯವಿಲ್ಲದಂತೆ ವಿಸ್ತರಿಸುವ ಬಿಂದುಗಳ ಪಥವಾಗಿರ್ತದ. ಅಂದ್ರೆ ಎರಡು ವಿರುದ್ಧ ದಿಕ್ಕಿನಲ್ಲಿ ಹೊರಟಂತ ಬಿಂದುಗಳ ಪಥವನ್ನ ನಾವು ರೇಖೆ ಅಂತ ಕರಿತೀವಿ, ಅಥವಾ ವಿರುದ್ಧ ದಿಕ್ಕಿನಲ್ಲಿ ಅಂತ್ಯವಿಲ್ಲದಂತೆ ವಿಸ್ತರಿಸ್ತಕ್ಕಂಥ ಬಿಂದುಗಳ ಪಥವಾಗಿರ್ತದ. ಅಂದ್ರ ರೇಖೆಗೆ ಯಾವಾಗಲೂ ಆರಂಭದ ಬಿಂದುನೂ ಇರಲ್ಲ, ಅಂತಿಮ ಬಿಂದುನೂ ಇರಲ್ಲ, ಆರಂಭನೂ ಇಲ್ಲ ಅಂತ್ಯನೂ ಇಲ್ಲ. ಯಾವುದೇ ಎರಡು ಬಿಂದುಗಳು ಯಾವುದೇ ಎರಡು ಬಿಂದುಗಳು ಇರ್ಬೋದು, ಆ ಬಿಂದುಗಳು ಅವೆರಡರ ಮೂಲಕ ಹಾದು ಹೋಗುವ ಅನನ್ಯ ರೇಖೆಯನ್ನ ನಿರ್ಧರಿಸ್ತಾವು. ಉದಾಹರಣೆಗೆ ಎ ಬಿ ಒಂದು ರೇಖೆಯನ್ನ ಕೊಡಬಹುದು, ಎ ಬಿ ರೇಖೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕಿರಣ. ಕಿರಣ ಅಂದ್ರೆ ಒಂದು ಬಿಂದುವಿನಿಂದ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ, ಒಂದು ಬಿಂದುವಿನಿಂದ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥ ಬಿಂದುಗಳ ಪಥ. ಒಂದು ನಿರ್ದಿಷ್ಟ ಬಿಂದುವಿನಿಂದ ಹೊರಟಂತ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಹೊರಟಂತ ಬಿಂದುಗಳ ಪಥವನ್ನ ಕಿರಣ ಅಂತ ಕರೆಯಲಾಗ್ತದ. ಕಿರಣ ಅನ್ನೋದು ಒಂದು ರೇಖೆಯ ಒಂದು ಭಾಗವಾಗಿರ್ತದ, ಒಂದು ಬಿಂದುವಿನಿಂದ ಆರಂಭವಾಗಿ ಅದೇ ದಿಕ್ಕಿನಲ್ಲಿ ಅಂತ್ಯವಿಲ್ಲದೆ ಚಲಿಸ್ತದ. ಅದು ಉದಾಹರಣೆಗೆ ಎ ಬಿ ಒಂದು ಕಿರಣ, ಎ ಬಿ ಎಗೆ ಆರಂಭಿಕ ಬಿಂದು ಅದ, ಅಂತಿಮ ಬಿಂದು ಇಲ್ಲ. ಅಂದ್ರೆ ಈ ಕಿರಣಗಳಿಗೆ ಉದಾಹರಣೆ ನೋಡಿದಾಗ ಲೈಟ್ ಹೌಸ್ ಅನ್ನು ಕೊಡ್ಬೋದು, ಅಂದ್ರೆ ದೀಪಸ್ತಂಭದ ಬೆಳಕಿನ ಕಿರಣಗಳನ್ನು ಕೊಡ್ಬೋದು, ಟಾರ್ಚ್ನಿಂದ ಹೊರಹೊಮ್ಮತಕ್ಕಂಥ ಬೆಳಕಿನ ಕಿರಣ ಕೊಡ್ಬೋದು, ಸೂರ್ಯನ ಬೆಳಕಿನ ಕಿರಣಗಳನ್ನ ಕೊಡ್ಬೋದು. ನೆಕ್ಸ್ಟ್ ಬರ್ತಕ್ಕಂಥ ಪರಿಕಲ್ಪನೆ ಕೋನ. ಆ ಕೋನತೆ ಎದಕ್ಕೆ ಕರೆಯಲಾಗ್ತದಂದ್ರ ಸಾಮಾನ್ಯವಾಗಿ ಆ, ಆರಂಭಿಕ ಬಿಂದುವನ್ನು ಹೊಂದಿರತಕ್ಕಂಥ ಎರಡು ಕಿರಣಗಳಿಂದ ಕೋನ ಉಂಟಾಗ್ತದ. ಅಂದ್ರೆ ಒಂದೇ ಒಂದು ಬಿಂದುವಿನಿಂದ ಹೊಟ್ಟಂತ ಎರಡು ಕಿರಣಗಳು ಏನುಂಟಾಗ್ತದೆ, ಕೋನವನ್ನು ಉಂಟು ಮಾಡ್ತಾವೆ. ಅಂದ್ರೆ ಸಾಮಾನ್ಯ ಒಂದೇ ಆರಂಭಿಕ ಬಿಂದು, ಇಲ್ಲಿ ಎ ಒಂದು ಸಾಮಾನ್ಯ ಆರಂಭಿಕ ಬಿಂದು ಅದ, ಆಮೇಲೆ ಬಿ ಎ ಬಿ ಮತ್ತು ಎ ಸಿ ಎಂಬ ಎರಡು ಬಾಹುಗಳದಾವು. ಆ ಎರಡು ಬಾಹುಗಳು ಅಥವಾ ಎರಡು ಕಿರಣಗಳದಾವು. ಆ ಕಿರಣಗಳಿಂದ ಏನುಂಟಾಗಿತ್ತು, ಒಂದು ಕೋನ ಉಂಟಾಗೈತಿ. ಅದರಲ್ಲಿ ಎ ಅನ್ನೋದು ಒಂದು ಶೃಂಗ ಆಗ್ತದ. ಈ ಶೃಂಗನಿಂದ ಹೊಟ್ಟಂತ ಎ ಬಿ ಮತ್ತು ಎ ಸಿ ಎರಡು ಬಾಹುಗಳು, ಆಮೇಲೆ ಇದು ಕೋನ ಆಗಿರ್ತದ. ಕೋನ ಈ ಕೋನ ಬಿ ಎ ಸಿ, ಕೋನ ಬಿ ಎ ಸಿ ಆಗಿರ್ತದ, ಕೋನ ಬಿ ಎ ಸಿ.
ಇನ್ನ ಕೋನದ ಗಾತ್ರ ನೋಡ್ರಿ, ಕೋನದ ಗಾತ್ರವನ್ನು ಯಾವ್ದು ನಿರ್ಧಾರ ಮಾಡ್ತದ? ಕೋನದ ಗಾತ್ರ ಅಂದ್ರೆ ಏನು? ಕೋನದ ಒಂದು ಕಿರಣವನ್ನ ಕೋನದ ಮತ್ತೊಂದು ಕಿರಣದ ಮೇಲೆ ಬರಲು ಶೃಂಗದ ಸುತ್ತ ಅಗತ್ಯವಿರುವ ತಿರುಗುವ ಪ್ರಮಾಣವಾಗಿರ್ತದ. ಕೋನದ ಗಾತ್ರವನ್ನ ನಾವು ಡಿಗ್ರಿಗಳಲ್ಲಿ ಅಳೆಯಬಹುದಾಗಿದೆ. ಡಿಗ್ರಿಗಳಲ್ಲಿ ಒಂದು ಅಪೂರ್ಣ ಸುತ್ತು ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತದ. ನ ಕೋನಗಳ ಅಳತೆಗಳನ್ನ ಡಿಗ್ರಿಗಳಲ್ಲಿ ಯಾವುದರ ಮೂಲಕ ಐತಾರ ಕೋನ ಮಾಪಕ ಬಳಸಿ ನಾವು ಅಳೆಯಬಹುದು. ಅಂದ್ರೆ ಕೋನವನ್ನು ಅಳೆಯಕ ಕೋನ ಮಾಪಕವನ್ನ ಬಳಕೆ ಮಾಡ್ಲಾಗ್ತದ. ನೆಕ್ಸ್ಟ್ ಬರೋದು ಸಮಕೋನಗಳು. ಎರಡು ಕೋನಗಳ ಅಳತೆ ಸಮವಾಗಿದ್ದಾಗ, ಎರಡು ಕೋನಗಳ ಅಳತೆ ಸಮವಾಗಿದ್ದಾಗ ಅಂತ ಕೋನಗಳನ್ನ ಸಮಕೋನಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ ಎ ಬಿ ಸಿ ಕೋನ, ಬಿ ಕೋನ ಮೂವತ್ತು ಡಿಗ್ರಿ ಅದ. ಅದೇ ರೀತಿಯಾಗಿ ಪಿ ಕ್ಯೂ ಆರ್ ಕೋನ ಅದು ಮೂವತ್ತು ಡಿಗ್ರಿ ಅದ. ಹಂಗಾರ ಕೋನ A B C is equal to ಕೋನ ಪಿ ಕ್ಯೂ ಆರ್ ಆತು. ಯಾಕೆ ಎರಡು ಕೂಡಿ ಕೂಡಿ ಎಷ್ಟು ಅದಾವ? ಮೂವತ್ತೈದು ಡಿಗ್ರಿ ಅದಾವು. ಹಂಗಾರ ಸಮವಾಗಿರೋದ್ರಿಂದ ಎರಡು ಕೋನಗಳು ಸಮ ಆದ್ರಿಂದ ಅಂತ ಕೋನಗಳು ಸಮಕೋನಗಳಾಗಿರ್ತಾವು. ಇನ್ನ ಕೋನಗಳಲ್ಲಿ ವಿಧಗಳು. ಕೋನಗಳನ್ನ ನಾವು ವಿಶೇಷವಾಗಿ ಕೆಲವೊಂದು ವಿಧಗಳನ್ನು ಮಾಡಲಾಗ್ತದೆ. ಅದರಲ್ಲಿ ಲಘು ಕೋನ, ಲಂಬ ಕೋನ, ವಿಶಾಲ ಕೋನ ಅಥವಾ ಅಧಿಕ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಪೂರ್ಣ ಕೋನ, ಇಷ್ಟು ಕೋನದ ವಿಧಗಳು. ಇನ್ನು ಒಂದೊಂದ್ರ ಬಗ್ಗೆ ಚರ್ಚೆ ಮಾಡೋಣ. ಮಸ್ಟ್ ಫಸ್ಟ್ ಆಗಿ ಬರ್ತಕ್ಕಂಥ ವಿಧ ಲಘು ಕೋನ. ಲಘು ಕೋನ ಅಂದ್ರೆ ಲಘು ಕೋನ ಅಂದ್ರೆ ಚೂಪಾದ ತುದಿ ಅಂತ ಕರೀತಾರೆ. ಲಘು ಅಂದ್ರೆ ಚೂಪು, ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥ ಕೋನಗಳು ಯಾವಾಗಲೂ ಚೂಪಾದ ತುದಿಯನ್ನು ಹೊಂದಿರ್ತಾವು. ಎಷ್ಟು? ತೊಂಬತ್ತು ಡಿಗ್ರಿಗಿಂತ ಕಡಿಮೆ. ಫಾರ್ ಎಕ್ಸಾಂಪಲ್, ಇದೊಂದು ಕೋನ ಅರವತ್ತು ಡಿಗ್ರಿ ಅದ.
ಮತ್ತೊಂದು ಕೋನ ಎಂಬತ್ತು ಡಿಗ್ರಿ ಅದ. ಇವೆಲ್ಲ ಉದಾಹರಣೆಯನ್ನು ಕೊಡ್ಬೋದು. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥ ಕೋನಗಳೆಲ್ಲ ಲಘು ಕೋನಗಳು. ಇನ್ನು ಲಂಬ ಕೋನ ಅಂದ್ರಾಗ ತೊಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನ. ತೊಂಬತ್ತು ಡಿಗ್ರಿ ಸಮನಾಗಿರ್ತಕ್ಕಂಥ ಕೋನ ಅಂದ್ರೆ ಈ ರೀತಿ ಬರ್ತಕ್ಕಂಥದ್ದು. ಈ ರೀತಿ ತೊಂಬತ್ತು ಡಿಗ್ರಿ ಇರ್ತಕ್ಕಂಥದ್ದು, ಉಲ್ಟಾನು ತೆಗಿಬಹುದು. ಈ ರೀತಿ ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತಕ್ಕಂಥ ಕೋನಗಳು ಲಂಬ ಕೋನಗಳಾಗಿರ್ತಾವು. ಇನ್ನು ವಿಶಾಲ ಕೋನ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಮತ್ತು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನ. ಎಷ್ಟಿರ್ಬೇಕು? ತೊಂಬತ್ತಕ್ಕಿಂತ ಡಿಗ್ರಿಗಿಂತ ಹೆಚ್ಚಿರಬೇಕು, ನೂರ ಎಂಬತ್ತಕ್ಕಿಂತ ಕಡಿಮೆ ಇರಬೇಕು. ಉದಾಹರಣೆಗೆ ನೂರ ಇಪ್ಪತ್ತು ಡಿಗ್ರಿ ಇರ್ತಕ್ಕಂಥ ಕೋನ ತಗೋಬಹುದು, ನೂರು ಡಿಗ್ರಿ ಇರ್ತಕ್ಕಂಥ ಕೋನವನ್ನ ತಗೋಬಹುದು, ನೂರು ಡಿಗ್ರಿ. ಇನ್ನ ಸರಳ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನ, ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತಕ್ಕಂಥ ಕೋನ ಈ ರೀತಿ ಬರ್ತಕ್ಕಂಥದ್ದು. ಇದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತಕ್ಕಂಥ ಕೋನ ಆಗಿರ್ತದೆ. ಇನ್ನ ಸರಳಾಧಿಕ ಕೋನ ನೂರ ಎಂಬತ್ತು ಡಿಗ್ರಿಗಿಂತ ಸರಳಾಧಿಕ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು, ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥ ಕೋನ. ಹಾಗಾದ್ರೆ ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚಿರಬೇಕು, ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರಬೇಕು ಅಂದಾಗ ಯಾವ ರೀತಿ ಕೋನ ಬರ್ತದೆ ಅಂದ್ರೆ ಈ ರೀತಿ ಬರ್ತಕ್ಕಂಥದ್ದು. ಎರಡ್ನೂರ ಎಪ್ಪತ್ತು ಡಿಗ್ರಿ ಅಥವಾ ಈ ರೀತಿ ಇರ್ತಕ್ಕಂಥದ್ದು. ಇದು ಎರಡ್ನೂರ ಎಪ್ಪತ್ತಾಗಲ್ಲ, ಇದು ಇದು ಎರಡ್ನೂರ ನಲವತ್ತು ಡಿಗ್ರಿ ಆಗ್ತದೆ, ಇದು ಎರಡ್ನೂರ ಎಪ್ಪತ್ತು ಡಿಗ್ರಿ ಆಗ್ತಕ್ಕಂಥದ್ದು ಅಂದಾಜಾಗಿ. ನಾ ಪೂರ್ಣ ಕೋನ ಅಂದಾಗ ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತಕ್ಕಂಥ ಮುನ್ನೂರ ಅರವತ್ತು ಡಿಗ್ರಿ. ಪೂರ್ಣ ಕೋನ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರ್ತಕ್ಕಂಥ ಕೋನ ಅಂದ್ರೆ ಪೂರ್ತಿ ಒಂದು ವೃತ್ತವನ್ನ ತಗೋಬಹುದು. ಪೂರ್ತಿ ಒಂದು ವೃತ್ತ ಅಂದಾಗ ಪೂರ್ಣ ಕೋನ ಆಗ್ತದ.
ಇನ್ನ ಕೋನವನ್ನ ಅಳಿಬೇಕು. ಕೋನವನ್ನ ಅಳಿಬೇಕಾದ್ರೆ ನಾವು ಎಡಭಾಗದಿಂದನೂ ಕೋನವನ್ನ ಅಳಿಬಹುದು, ಬಲಭಾಗದಿಂದನೂ ಕೋನ ಅಳಿಬಹುದು. ನೋಡಿ, ಇದು ಎಡಭಾಗದಿಂದ ಹಿಂಗೂ ಸಹ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಇಲ್ಲಿ ತೊಂಬತ್ತು ಬರ್ತದೆ. ತೊಂಬತ್ತರಿಂದ ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ಈ ರೀತಿ ನೂರ ಎಂಬತ್ತು ಡಿಗ್ರಿ ಬರ್ತದೆ. ಅಂದ್ರೆ ಕೋನ ಮಾಪಕ ಒಂದೂರ ಎಂಬತ್ತು ಡಿಗ್ರಿ ಇರ್ತದೆ. ನಾವು ಬಲಭಾಗದಿಂದನೂ ಕೋನವನ್ನು ಅಳಿಬಹುದು, ಎಡಭಾಗದಿಂದನೂ ಸಹ ಏನ್ ಮಾಡ್ಬೋದು, ನಾವು ಕೋನವನ್ನ ಅಳಿಬಹುದು. ಎರಡೂ ರೀತಿ ಅಳಿಬಹುದು. ಇಲ್ಲಿ ನೋಡಿದಾಗ ಎಡಭಾಗದಿಂದನೂ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ನೂರ ಎಂಬತ್ತರ ತನಕ ಅದ, ಬಲಭಾಗದಿಂದ ಅದ. ಈ ರೀತಿ ಕೋನ ಕೋನವನ್ನು ಅಳ್ಯಾಕ ಕೋನ ಮಾಪಕವನ್ನ ಬಳಕೆ ಮಾಡ್ಲಾಗ್ತದ. ಹಂಗಾರೆ ಈ ಕೋನವನ್ನ ಅಳೆಯೋಣ. ಕೋನವನ್ನ ಅಳೆಯೋದು. ಕೋನವನ್ನ ಅಳಿಬೇಕಾದ್ರೆ ಇಲ್ಲಿ ನೋಡ್ರಿ, ಚಿತ್ರದಲ್ಲಿ ಕೋನವನ್ನು ಕೊಡಲಾಗಿದೆ. ಎ ಎಕ್ಸ್ ಬಿ ಕೋನ, ಎ ಎಕ್ಸ್ ಬಿ ಕೋನ ಎಷ್ಟದ ಇಲ್ಲಿ ಕೊಟ್ಟಿದ್ದಾರೆ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಅರವತ್ತು, ಎಪ್ಪತ್ತು, ಅರವತ್ತು ಮತ್ತು ಎಪ್ಪತ್ತರ ನಡುವೆ ಇದೆ. ಎಕ್ಸಾಕ್ಟಾಗಿ ನಡುವು ಅದ. ಅಂದ್ರೆ ಎರಡು ತರ ನಡುವೆ ಇರೋದ್ರಿಂದ, ಎರಡು ತರ ನಡುವೆ ಇರೋದ್ರಿಂದ ಎಷ್ಟದ? ಅರವತ್ತು, ಅರವತ್ತು, ಎಪ್ಪತ್ತರ ನಡುವೆ ಅಂದ್ರೆ ಅರವತ್ತೈದು ಡಿಗ್ರಿ ಆಗ್ತದೆ. ಎಷ್ಟಾಗ್ತದೆ? ಸಿಕ್ಸ್ಟಿ ಫೈವ್ ಡಿಗ್ರಿ, ಅರವತ್ತೈದು ಡಿಗ್ರಿ ಆಗ್ತದೆ. ಎಷ್ಟದ? ಅರವತ್ತೈದು ಡಿಗ್ರಿ ಆಗ್ತದ. ನೆಕ್ಸ್ಟು ಈ ಕೋನವನ್ನು ನೋಡೋಣ. ಯಾವುದು? E X C, E X ಅಥವಾ ಸಿ ಎಕ್ಸ್ ಇ ಕೋನ. ಇದೆಷ್ಟು ನೋಡ್ರಿ, ಈ ಕಡೆಯಿಂದ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ಎಂಬತ್ತೈದು ಡಿಗ್ರಿ ಆಗ್ತದೆ. ಎಷ್ಟದ? ಎಂಬತ್ತೈದು ಡಿಗ್ರಿ. ಈ ಮಧ್ಯದಲ್ಲಿರ್ತಕ್ಕಂಥ ಕೋನ ಎಷ್ಟಾಗ್ತದ? ಅದು ಬಿ ಎಕ್ಸ್ ಸಿ. ನೋಡ್ರಿ, ತೊಂಬತ್ತರಿಂದ ಎಂ ಎಂಬತ್ತು, ಎಪ್ಪತ್ತರಿಂದ ಎಂಬತ್ತು, ಹತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಇದೈದು, ಇದೈದು, ಇಪ್ಪತ್ತು, ಮೂವತ್ತು ಡಿಗ್ರಿ ಆಗ್ತದೆ. ಮೂವತ್ತು ಡಿಗ್ರಿ ಅದ. ಉದಾಹರಣೆ ಕೋನವನ್ನು ಇರ್ತಕ್ಕಂಥ ಮತ್ತೊಂದು ಕೋನವನ್ನು ನೋಡೋಣ. ಇಲ್ಲಿ ಕೊಟ್ಟಂತ ಚಿತ್ರದಲ್ಲಿ ಇಲ್ಲಿ ಒಂದು ಚಿತ್ರವನ್ನು ಕೊಡಲಾಗಿದೆ. ಯಾವ ರೀತಿ ಚಿತ್ರ ಅದ ಅಂದ್ರೆ ಈ ರೀತಿ ಅದ ನೋಡಿ. ಇದು ಈ ರೀತಿ ಬಂದಿರ್ತಕ್ಕಂಥ ಒಂದು ಚಿತ್ರ. ಇಲ್ಲಿ ಕೋನ ಮಾಪಕವನ್ನು ಈ ರೀತಿ ಕರ್ಲಾಗಿ ಇರ್ಲಾಗ್ಯದ, ಸ್ಟ್ರೇಟ್ ಆಗಿ ಇರ್ಲಾಗ್ಯದ. ಗೊತ್ತಾಯ್ತು? ಈ ರೀತಿ ಕೋನ ಮಾಪಕವನ್ನು ಇಲ್ಲಿ ಇರ್ಲಾಗ್ಯದ. ಎಲ್ಲಿಂದ ಅದ? ಈ ಬಿಂದುವಿನಿಂದ ಕೋನ ಇರಲಾಗ್ಯದ. ಈ ರೀತಿ ಇಟ್ ಇರ್ಲಾಗ್ಯದ. ಇದು ಸ್ಟ್ರೇಟ್ ಆಗಿ ಇದ್ರ ಗೆರೆ ಮೇಲೆ ಅದ. ಹಂಗಾರೆ ಇಲ್ಲಿ ಕೋನ ಮಾಪಕದಿಂದ ಅಳೆದಾಗ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತದ, ಅರವತ್ತಾದಂತ ಅರವತ್ನಾಲ್ಕು ಡಿಗ್ರಿ ತನಕ ಬರ್ತದೆ. ಅರವತ್ನಾಲ್ಕು ತನಕ ಬರ್ತದೆ. ಈ ಕೋನ ಎಷ್ಟದ ಅಂದ್ರೆ ಸಿಕ್ಸ್ಟಿ ಫೋರ್ ಡಿಗ್ರಿ ಅದ. ಅರವತ್ನಾಲ್ಕು ಡಿಗ್ರಿ ಅದ ಕೋನ ಮಾಪಕದಿಂದ ಅಳೆದಾಗ.
ಈಗ ಮತ್ತೊಂದು ಕೋನವನ್ನು ಎಳೆಯೋಣ. ಈ ಕೋನವನ್ನು ನೋಡ್ರಿ, ಇಲ್ಲಿ ಕೋನವನ್ನು ಉಲ್ಟಾ ಕೋನದ ಈ ರೀತಿ ಕೋನವನ್ನು ಎಳಿಬೇಕು ನಾವು. ಇಲ್ಲಿ ಇಲ್ಲಿಂದ ಎಳಿ ಎಳಿಬೇಕು. ಇಲ್ಲ, ಈ ರೀತಿ ಕೋನವನ್ನು ಎಳಿಬೇಕು. ಹಂಗಾರ ಇದು ಕೋನ ಎಷ್ಟು ಡಿಗ್ರಿ ಅದ? ಒಂದೂರ ಹತ್ತು ಡಿಗ್ರಿ ಆಗ್ತದೆ. ಎಷ್ಟು? ಒಂದೂರ ಹತ್ತು ಡಿಗ್ರಿ ಆಗ್ತದೆ. ಎಷ್ಟು ಟೋಟಲ್ ಆಗಿ ಇಲ್ಲಿಂದ ಇಲ್ಲಿ ಇಲ್ಲಿ ತನಕ ಒಂದೂರ ಹತ್ತು ಡಿಗ್ರಿ ಆಗ್ತದ. ಒಂದೂರ ಹತ್ತು ಡಿಗ್ರಿ ಆಗ್ತದೆ. ಇನ್ನು ನೆಕ್ಸ್ಟ್ ಕೋನಗಳ ಮಾಪಕವನ್ನು ಯಾವ ರೀತಿ ನಾವು ಹಾಳೆಗಳಲ್ಲಿ ರಚನೆ ಮಾಡುವುದು. ಒಂದು ಹಾಳೆಯನ್ನ ಬಳಕೆ ಮಾಡಿ ಕೋನ ಮಾಪಕವನ್ನ ರಚಿಸ್ತಕ್ಕಂಥ ವಿಧಾನವನ್ನ ತಿಳಿಯೋಣ. ಅಂದ್ರೆ ಕೋನ ಮಾಪಕವನ್ನ ರಚನೆ ಮಾಡೋಣ. ಒಂದು ಹಾಳೆಯನ್ನ ತೆಗೆದುಕೊಂಡು ಕೋನ ಮಾಪಕವನ್ನ ರಚನೆ ಮಾಡೋಣ. ಹಂಗಾರೆ ವಿಭಿನ್ನ ಅಂತರಗಳಲ್ಲಿ ನಾವು ಹಾಳೆಯ ಮೇಲೆ ಗುರುತು ಮಾಡ್ಕೋಬೇಕಾಗ್ತದೆ. ಒಂದು ಹಾಳೆಯ ಮೇಲೆ ಯಾವುದೇ ತ್ರಿಜ್ಯವಿರತಕ್ಕಂಥ ವೃತ್ತವನ್ನು ರಚನೆ ಮಾಡಬೇಕು. ವೃತ್ತವನ್ನು ಕತ್ತರಿಸಿ ತೆಗಿಬೇಕಾಗ್ತದೆ. ಒಂದು ವೃತ್ತ ಪೂರ್ ಪೂರ್ಣ ವೃತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತದೆ. ಈ ರೀತಿ ಒಂದು ಹಾಳೆ ತಗೊಂಡು ಅದನ್ನ ವೃತ್ತಾಕಾರ ತ್ರಿಜ್ಯದಿಂದ ವೃತ್ತಾಕಾರ ಮಾಡಿ ವೃತ್ತವನ್ನ ಕಟ್ ಮಾಡ್ಕೋಬೇಕು. ನಂತರ ಎರಡು ಸಮನಾದ ಅರ್ಧಗಳನ್ನ ಮಾಡಿ ಮಡಚಿಕೊಂಡು ನಂತರ ಮಡಚಿಗೆರೆಯ ಮೂಲಕ ಕತ್ತರಿಸಿ ಅವಾಗ ಅರ್ಧ ವೃತ್ತ ಮೇಲೆ ಜೀರೋ ಡಿಗ್ರಿ ಉಂಟಾಗ್ತದೆ. ಇದು ನೋಡಿದಾಗ ಗೊತ್ತಾಗ್ತದೆ. ನಂತರ ಇದು ಟೋಟಲ್ ಆಗಿ ಒಂದೂರ ಎಂಬತ್ತು ಡಿಗ್ರಿ ಆಗಿರ್ತದೆ. ನಂತರ ಅರ್ಧ ವೃತ್ತ ಅಂದಾಗ ಈಗ ಒಂದೂರ ಎಂಬತ್ತರಲ್ಲಿ ಅರ್ವ ಅರ್ಧ ಮಾಡ್ಕೊರೋಣ. ಒಂದೂರ ಎಂಬತ್ತರಾಗ ಅರ್ಧ ಅಂದ್ರ ತೊಂಬತ್ತು ಡಿಗ್ರಿ ಆಗ್ತದೆ. ಎಷ್ಟು? ತೊಂಬತ್ತು ಡಿಗ್ರಿ. ಒಂದೂರ ಎಂಬತ್ತರಲ್ಲಿ ಒಂದೂರ ಎಂಬತ್ತು ಘಟಕಗಳಿರ್ತಾವು. ನಂತರ ಮತ್ತಷ್ಟು ಇದನ್ನು ಮಡಿಸೋಣ. ಅಂದ್ರೆ ನಾ ಒಂದ್ ಒಂದನೆಯ ನಾಲ್ಕು ಅಥವಾ ನಾಲ್ಕನೆಯ ಒಂದು ಭಾಗ ಮಾಡೋಣ. ಅಂದ್ರೆ ಕಾಲು ವೃತ್ತದ ಅಳತೆಯ ಪೂರ್ಣ ತಿರುವಿನ ನಾಲ್ಕನೇ ಒಂದರಷ್ಟು ಮಾಡೋಣ. ಮಾಡಿದಾಗ ನಾಲ್ಕನೇ ಒಂದರಷ್ಟು ಅಂದಾಗ ಮುನ್ನೂರ ಅರವತ್ತು ಡಿಗ್ರಿದಾಗ ನಾಲ್ಕು ಭಾಗ ಮಾಡಿದಾಗ ತೊಂಬತ್ತರ ನಾಲ್ಕು ಭಾಗ ಆಗ್ತದ. ಅಂದ್ರೆ ಈ ಚಿತ್ರದಲ್ಲಿರುವಂತೆ ಈ ರೀತಿ ನಾವು ಮಡಚಿಕೊಳ್ಬೇಕಾಗ್ತದ. ಪುನಃ ಈ ಹಾಳೆಯನ್ನ ಮತ್ತಷ್ಟು ಮಡಚಿದಾಗ, ಹಾಳೆಯನ್ನು ಮಡಚಿದಾಗ ಮತ್ತೆ ಏನಾಗ್ತದ, ತೊಂಬತ್ತೈದು ನಲವತ್ತೈದು ಡಿಗ್ರಿದ ಕೋನ ಉಂಟಾವ ಚಿತ್ರದಲ್ಲಿರುವಂತೆ ಗೊತ್ತಾಗ್ತದ. ಈ ರೀತಿ ಮಡಿಕೆಗಳು ಉಂಟಾಗ್ತವೆ. ಅರವತ್ತೈದು ಡಿಗ್ರಿ, ತೊಂಬತ್ತು, ನೂರ ಮೂವತ್ತೈದು, ನೂರ ಎಂಬತ್ತು ಡಿಗ್ರಿ ಮಡಿಕೆಗಳು ಉಂಟಾಗ್ತವು.
ಮತ್ತೆ ಮಡ್ಚೋಣ, ಮತ್ತಷ್ಟು ಮಡ್ಚೋಣ. ಚಿತ್ರ ಎರಡು ಪಾಯಿಂಟ್ ಒಂದರಲ್ಲಿ ತೋರಿಸಿದಂತೆ ಮತ್ತೊಮ್ಮೆ ಅರ್ಧ ಮಡಚುವ ಮೂಲಕ ನಾವು ಏನ್ ಮಾಡ್ಬೋದು, ಕೋನವನ್ನು ಪಡಿಬಹುದು. ಹಂಗಾರೆ ಕೋನ ಎಷ್ಟು ಪಡಿಬಹುದು? ನಲವತ್ತೈದರ ಅರ್ಧ ಪಡಿಬಹುದು. ಈ ರೀತಿ ನಲವತ್ತೈದರ ಅರ್ಧ ಪಡ್ಕೋಬಹುದು ಕೋನ ಮಾಪಕ. ಮತ್ತೆ ಮಡಚಿದಾಗ ಈ ರೀತಿ ನಮ್ದು ಇಪ್ಪತ್ತೆರಡು ಪಾಯಿಂಟ್ ಐದು ಡಿಗ್ರಿ, ನಲವತ್ತೈದು ಡಿಗ್ರಿ, ಅರವತ್ತೇಳು ಪಾಯಿಂಟ್ ಐದು ಡಿಗ್ರಿ, ತೊಂಬತ್ತು ಡಿಗ್ರಿ, ಒಂದೂರ ಹನ್ನೆರಡು ಪಾಯಿಂಟ್ ಐದು ಡಿಗ್ರಿ, ನೂರ ಮೂವತ್ತೈದು ಡಿಗ್ರಿ, ಒಂದೂರ ಐವತ್ತೇಳು ಡಿಗ್ರಿ, ಐವತ್ತೇಳು ಪಾಯಿಂಟ್ ಐದು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ, ಈ ರೀತಿ ಬಿಂದುಗಳನ್ನು ಗುರುತಿಸಬೇಕು. ಇದೇ ರೀತಿ ನಾವು ಮತ್ತೆ ಮಡಚಿದಾಗ ಮತ್ತಷ್ಟು ಕೋನಗಳು ಉಂಟಾಗ್ತಕ್ಕಂಥ ಈ ರೀತಿ ನಮ್ಗೆ ಏನಾಗ್ತದ, ಡಿಗ್ರಿ ಕೋನ ಮಾಪಕ ರಚನೆ ಆಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to nine all.